ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಬಾಂಧವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಶುಂಠಿ ಬೆಲೆ ನೋಡ್ತಾ ಹೋಗೋಣ. ಇವತ್ತಿನ ರೇಟ್ ಏನಾಗಿದೆ ಅಂತ ತಿಳಿಸ್ಕೊಡ್ತೀನಿ. ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ, ತಪ್ಪದೇ ವಿಡಿಯೋ ನೋಡ್ತಾ ಹೋಗಿ. ನೋಡಿ, ಇಂದಿನ ಶುಂಠಿ ಬೆಲೆ ನೋಡೋದಕ್ಕಿಂತ ಮುಂಚಿತವಾಗಿ ನೋಡಿ, ಮತ್ತೆ ಶಿವಮೊಗ್ಗದಲ್ಲಿ ಸ್ವಲ್ಪ ಏರಿಕೆ ಕಂಡಿದೆ ಮತ್ತು ಉಳಿದ ಜಿಲ್ಲೆಯಲ್ಲಿ ಅದೇ ರೇಟ್ ಕಂಟಿನ್ಯೂ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತಿನ ಶಿವಮೊಗ್ಗ, ಹಾಸನ, ಮೈಸೂರು, ಬೆಂಗಳೂರು ರೇಟ್ ಏನಾಗಿದೆ ಅಂತ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ನೋಡ್ತಾ ಹೋಗೋಣ ಶಿವಮೊಗ್ಗ ಮಾರ್ಕೆಟ್ನಲ್ಲಿ ರೇಟ್ ಏನಾಗಿದೆ ಅಂತ. ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಬಂದುಬಿಟ್ಟು ರೆಗೌಡಿ ಮತ್ತು ಹಿಮಾಚಲ ಅಂತ ಎರಡು ರೀತಿಯ ತಳಿಗಳನ್ನು ನೋಡ್ಬೋದು ಶಿವಮೊಗ್ಗ ಮಾರ್ಕೆಟ್ನಲ್ಲಿ. ನೋಡಿ, ರೆಗೌಡಿ Ginger rate ಬಂದುಬಿಡ್ತು, ನೋಡ್ತಾ ಹೋಗೋಣ ಇವತ್ತಿನ ರೇಟ್ ಎಷ್ಟಾಗಿದೆ. ಪ್ರತಿ ಕೆಜಿಗೆ 45 ರೂಪಾಯಿಂದ ಹಿಡಿದು 54 ರೂಪಾಯಿವರೆಗೂ ಕೂಡ ನಡೆದಿದೆ. ನಿನ್ನೆ 52 ರೂಪಾಯಿ ಇತ್ತು, ಇವತ್ತು ಮತ್ತೆ 54 ರೂಪಾಯಿ ಆಗಿದೆ. ಹಾಗೆ ಮಾರ್ಕೆಟ್ ಅಂದಮೇಲೆ ಅಪ್ ಆ್ಯಂಡ್ ಡೌನ್ ಕಾಮನ್ ಆಗಿರುತ್ತೆ. ನೋಡಿ, 60 ಕೆಜಿಗೆ ಬಂದುಬಿಟ್ಟು ಹೆಚ್ಚು ಕಡಿಮೆ 3400 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಅದೇ ಪ್ರತಿ ಕ್ವಿಂಟಲ್ಗೆ 5400 ರೂಪಾಯಿವರೆಗೂ ಕೂಡ ಚೆನ್ನಾಗಿದ್ದರೆ ತೊಗೊಂಡಿದ್ದಾರೆ, ಓಕೆನಾ, ಚೆನ್ನಾಗಿದ್ದರೆ ತೊಗೊಂಡಿದ್ದಾರೆ. ಅದೇ ಹಿಮಾಚಲ Ginger rate ನೋಡ್ತಾ ಹೋಗೋಣ ಇವತ್ತಿನ ಮಾರ್ಕೆಟ್ ಪ್ರೈಸ್ ಏನಾಗಿದೆ ಅಂತ. ನೋಡಿ, 57 ರೂಪಾಯಿಂದ ಹಿಡಿದು 63 ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ. ಅದೇ ಪ್ರತಿ 60 ಕೆಜಿಗೆ ನೋಡ್ತಾ ಹೋಗೋಣ, ಪ್ರತಿ 60 ಕೆಜಿಗೆ ರೇಟ್ ಏನಾಗಿದೆ ಹಿಮಾಚಲ ಜಿಂಜರ್ ಅಂತ. ನೋಡಿ, ಪ್ರತಿ 60 ಕೆಜಿಗೆ ಬಂದುಬಿಟ್ಟು 3600 ರೂಪಾಯಿಂದ ಹಿಡಿದು 3900 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಹೆಚ್ಚು ಕಡಿಮೆ ನಡೆದಿದೆ ನೋಡಿ. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ರೇಟ್ ನೋಡ್ತಾ ಹೋಗೋಣ, ಪ್ರತಿ ಕ್ವಿಂಟಲ್ಗೆ ರೇಟ್ ಏನಾಗ್ಬೋದು ಅಂತ. ನೋಡಿ, ಪ್ರತಿ ಕ್ವಿಂಟಲ್ಗೆ 6300 ರೂಪಾಯಿವರೆಗೂ ಕೂಡ ನಡೆದಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನೀವು ಹೊಸ ಶುಂಠಿ ಬೆಲೆ ಕೂಡ ತಿಳಿಸ್ಬಿಡಿ ಅಂತ ಕೇಳ್ತಾಯಿದ್ರಿ, ಹಲವಾರು ರೈತರು ಕೂಡ ನನಗೆ ಕಾಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಶಿವಮೊಗ್ಗದಲ್ಲಿ ಹೊಸ ಶುಂಠಿಯ ಬೆಲೆ 1500 ರೂಪಾಯಿಂದ ಹಿಡಿದು 1900 ರೂಪಾಯಿವರೆಗೂ ಕೂಡ ನಡೆದಿದೆ ಇವತ್ತಿನ ರೇಟ್ ಸೇಮ್ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಮತ್ತು ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಬೆಸ್ಟ್ ಅಂತಲೇ ಹೇಳ್ಬೋದು ಟ್ರೇಡಿಂಗ್ ಕಂಪ್ನಿ ಇದು. ಇಲ್ಲಿ ಸೇಲ್ ಮಾಡಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಕಾಂಟ್ಯಾಕ್ಟ್ ಮಾಡಿ ಸೇಲ್ ಮಾಡಿ, ಬೆಸ್ಟ್ ಅಂತಲೇ ಹೇಳ್ಬೋದು. ಶಿವಮೊಗ್ಗದಲ್ಲಿ ಅತಿ ಹೆಚ್ಚು ಮಳೆ ಆಗುತ್ತಿರುವ ಕಾರಣವಾಗಿ ಶುಂಠಿ ರೇಟ್ ಬರುತ್ತೆ, ವೇಟ್ ಮಾಡಿ ಅಂತ ಹೇಳ್ತಾ. ನಾನು ಅದೇ ರೀತಿಯಾಗಿ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಬೆಂಗಳೂರು ಮಾರ್ಕೆಟ್ನಲ್ಲಿ ಇವತ್ತಿನ ಪ್ರೈಸ್ ಯಶವಂತಪುರ ಮಾರ್ಕೆಟ್ನಲ್ಲಿ ಮೊನ್ನೆ ರೇಟ್ ಸೇಮ್ ಕಂಟಿನ್ಯೂ ಆಗಿದೆ ನೋಡಿ. 28 ರೂಪಾಯಿಂದ ಹಿಡಿದು 60 ರೂಪಾಯಿವರೆಗೂ ಕೂಡ ರೇಟ್ ನಡೆದಿದೆ. ಹೆಚ್ಚು ಕಡಿಮೆ ಅಂದರೆ 61 ರೂಪಾಯಿ. ಪ್ರತಿ 100 ಕೆಜಿ ಕ್ವಿಂಟಲ್ಗೆ ಬಂದುಬಿಟ್ಟು 3200 ರೂಪಾಯಿಂದ ಹಿಡಿದು 6100 ರೂಪಾಯಿ, ಹೆಚ್ಚು ಕಡಿಮೆ ಅಂದರೆ 6200 ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ. ಅದೇ ಹಾಸನದಲ್ಲಿ ನೋಡ್ತಾ ಹೋಗೋಣ, ಹಾಸನದಲ್ಲಿ ಮಾರ್ಕೆಟ್ ಪ್ರೈಸ್ ಏನಾಗಿದೆ ಅಂತ. ನೋಡಿ, ಹಾಸನದಲ್ಲಿ 14 ರೂಪಾಯಿಂದ ಹಿಡಿದು 51 ರೂಪಾಯಿ, 52 ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಆಗಿದ್ದರೆ, ಪ್ರತಿ 60 ಕೆಜಿಗೆ ಬಂದುಬಿಟ್ಟು ನೋಡ್ತಾ ಹೋಗೋಣ, ಪ್ರತಿ 60 ಕೆಜಿಗೆ 2900 ರೂಪಾಯಿಂದ ಹಿಡಿದು 3150 ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ಕೆಟ್ ಪ್ರೈಸ್ ಆಗಿದೆ. ಅದೇ ನ್ಯೂ ಶುಂಠಿ ಬೆಲೆ ನೋಡ್ತಾ ಹೋಗೋಣ, 1500 ರೂಪಾಯಿಂದ ಹಿಡಿದು 1700 ರೂಪಾಯಿ, ಹೆಚ್ಚು ಕಡಿಮೆ ಅಂದರೆ 1800 ರೂಪಾಯಿ. ಈ ಮಾಹಿತಿ ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂತಲೇ ತಿಳ್ಕೊತಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you friends, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಧನ್ಯವಾದಗಳು.